ಚೆನ್ನಾಗಿದೆಯಾ? ಸೂಪರ್. ಬಟಾಣಿ ಬಟಾಣಿ ಎಲ್ಲಿ ಬಿತ್ತು ನೋಡಿ. ಪೋರಿಂಗ್ ಅಲ್ಲ, ನಾವು ಸಾರ್ಟಿಂಗ್ ಮಾಡ್ತಿರೋದು. ಹ್ಞೂ, ಬಟಾಣಿ ಎಲ್ಲಿ ಹಾಕ್ಬೇಕು? ಹಾಂ, ರಾಜ್ಮಾ ಎತ್ಕೊಳ್ಳಿ.
Hi all, welcome back to Wednesday daily ವ್ಲಾಗ್ಗೆ. ಇವತ್ತು ತುಂಬ ಒಂದು ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡಿದ್ವಿ. ಅದಿತಿನ ಮಾಡಿ ಮೇಲೆ ಕರ್ಕೊಂಡು ಹೋಗಿ ಒಂದು ವಾಟರ್ ಪ್ಲೇನ ಆಟ ಆಡಿಸ್ದೆ. ಆ್ಯಂಡ್ ಇವತ್ತು ಒಂದು ನ್ಯೂ ರೆಸಿಪಿ ಸಹ ಮಕ್ಕಳಿಗೆ ಮಾಡಿದ್ದೆ. ಆ ನ್ಯೂ ರೆಸಿಪಿ ಯಾವುದು ಅಂತಂದರೆ ಕಾರ್ನ್ ಮತ್ತು ಜೋಳದ ಕಟ್ಲೆಟ್. ಎಸ್, ಈ ಕಾರ್ನ್ ಮತ್ತು ಜೋಳದ ಕಟ್ಲೆಟ್ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಅವರ ಯಮ್ಮಿ ಟಮ್ಮಿಗೆ ಇದು ತುಂಬ ಒಳ್ಳೆಯದು. ಸಾಕಷ್ಟು ಬೆನಿಫಿಟ್ಸ್ ಇದೆ ಈ ಒಂದು ಜೋಳ ಮತ್ತು ಆಲೂ ಕಟ್ಲೆಟ್. ಹೇಗೆ ಮಾಡೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇದೆ, ನಿಮ್ಮ ಮಕ್ಳಿಗೂ ಈ ರೆಸಿಪಿನ ಮಾಡಿಕೊಡಬೇಕು ಅಂತ ನಿಮಗೆ ಆಸೆ ಇದ್ದರೆ ಆ್ಯಂಡ್ ಈ ರೆಸಿಪಿನ ಕಲಿಬೇಕು ಅನ್ನುವಂತಹ ಒಂದು ಕುತೂಹಲ ಇದ್ದರೆ ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಅದಿತಿಗೆ ಬ್ರೇಕ್ಫಾಸ್ಟ್ಗೆ ನಾನು ಇದನ್ನೇ ಕೊಟ್ಟಿದ್ದೆ. ಅದಿತಿಗೆ ಕಟ್ಲೆಟ್ಸ್ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಆಲೂಗೆಡ್ಡೆ ಹಾಕಿರೋದ್ರಿಂದ ನಾನು ಇದನ್ನು ಬ್ರೇಕ್ಫಾಸ್ಟ್ಗೆ ಪ್ರಿಫರ್ ಮಾಡಿದ್ದೆ. ಯಾಕಂತಂದರೆ ಆಲೂಗೆಡ್ಡೆ ಮಕ್ಕಳಿಗೆ ಒಂದು ತುಂಬ ಎನರ್ಜಿ ಕೊಡುತ್ತೆ ಆ್ಯಂಡ್ ಹೊಟ್ಟೆಗೆ ತುಂಬ ಫಿಲ್ ಅಂತ ಅನಿಸುತ್ತೆ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಅದಿತಿಗೆ ಒಂದು ಫೈನ್ ಮೋಟಾರ್ ಆ್ಯಕ್ಟಿವಿಟಿನ ಪ್ಲ್ಯಾನ್ ಮಾಡಿದ್ದೆ. ಎವ್ರಿ ಡೇ ಅದಿತಿಗೆ ನಾನು ಆ್ಯಕ್ಟಿವಿಟೀಸ್ನ ಪ್ಲ್ಯಾನ್ ಮಾಡ್ತೀನಿ. ಈಗ ಎಕ್ಸಾಂಪಲ್, ಬ್ರೇಕ್ಫಾಸ್ಟ್ ಆದಮೇಲೆ ಅದಿತಿ ಆರಾಮಾಗಿ ಆಟ ಆಡ್ತಾರೆ ಅಂತಂದರೆ ಅರೌಂಡ್ ಟೆನ್ ಟೆನ್ ಫಿಫ್ಟೀನ್ ಅಷ್ಟರಲ್ಲಿ ಅದಿತಿದು ಬ್ರೇಕ್ಫಾಸ್ಟ್ ಆಗುತ್ತೆ. ಈಗ ಅದಿತಿ ಎದೊಳ್ತಿರೋದು ಒಂಬತ್ತು ಗಂಟೆ ಒಂಬತ್ತು ಕಾಲು ಹಾಗೆ ಎದೊಳ್ತಿದ್ದಾರೆ. ಸೊ ಅದಿತಿಗೆ ಸ್ನಾನಕ್ಕೆ ಮುಕ್ಕಾಲು ಗಂಟೆಯಿಂದ ಒನ್ ಅವರ್ ಬೇಕೇ ಬೇಕು. ಎಣ್ಣೆ ಮಸಾಜು, ಕಡಲೆ ಹಿಟ್ಟಿನ ಪ್ಯಾಕು, ಅದಾದಮೇಲೆ ರೆಡಿ ಮಾಡೋದು, ಅದಾದ ಆಗಿದ ತಕ್ಷಣವೇ ಅದಿತಿ ಬ್ರೇಕ್ಫಾಸ್ಟ್ ಮಾಡ್ತಾರೆ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಹೊತ್ತು ಫ್ರೀ ಪ್ಲೇ ಇರುತ್ತೆ ಅದಿತಿದು, ನಂದು ಏನಾರ ಸೆಷನ್ ಇದ್ದರೆ. ಸೆಷನ್ ಎಲ್ಲ ಆದಮೇಲೆ ಅದಿತಿಗೆ ಈ ರೀತಿ ಸ್ಟ್ರಕ್ಚರ್ಡ್ ಪ್ಲೇ ಅಂತಂದರೆ ಇನ್ಸ್ಟ್ರಕ್ಷನ್ ಕೊಟ್ಟು ಅದಿತಿ ಅದನ್ನು ಫಾಲೋ ಮಾಡೋ ರೀತಿ ನಾನು ಒಂದು ಆ್ಯಕ್ಟಿವಿಟೀಸ್ನ ಪ್ಲ್ಯಾನ್ ಮಾಡಿರ್ತೀನಿ. ಇವತ್ತು ಆ್ಯಕ್ಟಿವಿಟಿ ಯಾವುದು ಅಂತಂದರೆ ಕಾಳುಗಳನ್ನ ಸಪ್ರೇಟ್ ಮಾಡೋದು. ಈ ಆ್ಯಕ್ಟಿವಿಟಿನ ಮಕ್ಕಳಿಗೆ ಮಾಡಿಸೋದ್ರಿಂದ ಮಕ್ಕಳಿಗೆ ಫೋಕಸ್ ಹೆಚ್ಚಾಗತ್ತೆ ಮತ್ತು ಅಟೆನ್ಷನ್ ಸ್ಪ್ಯಾನ್ ಬರುತ್ತೆ. ಅಂತಂದರೆ ಒಂದು ಕಡೆ ಕೂತ್ಕೊಂಡು ಗಮನ ವಹಿಸುವಂತಹ ಒಂದು ಸಾಮರ್ಥ್ಯ ಮಕ್ಕಳಿಗೆ ಬರುತ್ತೆ ಆ್ಯಂಡ್ ಫೈನ್ ಮೋಟರ್ ಸ್ಕಿಲ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ನಾನು ಇದರಲ್ಲಿ ಯೂಸ್ ಮಾಡಿದ್ದಂತಹ ಎರಡು ಕಾಳುಗಳು ಯಾವುದು ಅಂತಂದರೆ ಒಂದು ರಾಜ್ಮಾ, ಇನ್ನೊಂದು ಬಟಾಣಿ. ಆ್ಯಂಡ್ ಸಪ್ರೇಟ್ ಎರಡು ಬೌಲ್ ಸಹ ಕೊಟ್ಟಿದ್ದೆ. ರಾಜ್ಮಾನ ಒಂದು ಬೌಲ್ಗೆ ಹಾಕಬೇಕು, ಇನ್ನೊಂದು ಬೌಲ್ಗೆ ಬಟಾಣಿ ಹಾಕಬೇಕು ಅಂತ. ಅದಿತಿ ಆರಾಮಾಗಿ ತುಂಬ ಎಂಜಾಯ್ ಮಾಡ್ತಾರೆ ಆ್ಯಕ್ಚುಲಿ ಅದಿತಿ ಈ ರೀತಿ ಆ್ಯಕ್ಟಿವಿಟೀಸಲ್ಲಿ. ಮಕ್ಕಳಿಗೆ ಈ ರೀತಿ ನಾವು ಫೈನ್ ಮೋಟಾರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಗ್ರಾಸ್ ಮೋಟಾರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಸೋಷಿಯಲ್ ಸ್ಕಿಲ್ಸ್ ಇರ್ಬೋದು, ಆ್ಯಂಡ್ ಇಮಿಟೇಷನ್ ಸ್ಕಿಲ್ ಇರ್ಬೋದು, ಕಾಗ್ನಿಟಿವ್ ಡೆವಲಪ್ಮೆಂಟ್ ಸ್ಕಿಲ್ ಇರ್ಬೋದು, ಪ್ರತಿಯೊಂದನ್ನು ಪ್ರತಿದಿನ ನಾವು ಪ್ಲ್ಯಾನ್ ಮಾಡೋದ್ರಿಂದ ಮಕ್ಕಳ ಒಂದು ಮೈಲ್ ಸ್ಟೋನಲ್ಲಿ ತುಂಬ ಚೆನ್ನಾಗಿ ಡೆವಲಪ್ ಮಾಡ್ಬೋದು. ಹಾಗೆಯೇ ಅದಿತಿಗೆ ಒಂದು ಸ್ಮಾಲ್ ಸ್ನ್ಯಾಕ್ ಕೊಟ್ಟಿದ್ದೆ, ಪಪಾಯ. ಅದಿತಿಗೆ ಪಪಾಯ ಅಂತಂದರೆ ತುಂಬ ಇಷ್ಟ. ಕೆಲವೊಂದು ಸಲ ಪಪಾಯನ ನಾನು ಕ್ಯೂಬ್ಸ್ ರೀತಿ ಮಾಡಿಕೊಡ್ತೀನಿ, ಒಂದೊಂದು ಸಲ ಹಾಗೇ ಉದ್ದ ಇರುವಂತಹ ಪೀಸ್ನ ಕೈಗೆ ಕೊಡ್ತೀನಿ. ಪಪಾಯನ ನಾನು ಫಿಂಗರ್ ಫುಡ್ ರೀತಿ ಯೂಸ್ ಮಾಡ್ತೀನಿ. ಅದಿತಿ ಅದನ್ನು ತಿಂದು ಇನ್ನೂ ಆಟ ಕಂಟಿನ್ಯೂ ಮಾಡಿದ್ರು. ಆ್ಯಕ್ಚುಲಿ ಈ ಆ್ಯಕ್ಟಿವಿಟಿನ ನಾನು ಶಾರ್ಟ್ ಡ್ಯೂರೇಷನ್ಗೆ ಏನೇನೆ ಪ್ಲ್ಯಾನ್ ಮಾಡಿದ್ದು. Eleven to eleven thirty Aditi activity ಮಾಡಲಿ, ಅದಾದಮೇಲೆ ಒಂದು ನ್ಯಾಪ್ ಕೊಟ್ಟರೆ ಅದಿತಿ ಆರಾಮಾಗಿ ನಿದ್ದೆ ಮಾಡ್ತಾರೆ, ಒನ್ ತರ್ಟಿ ಅಷ್ಟರಲ್ಲಿ ಊಟಕ್ಕೆ ಎದ್ದೊಳ್ತಾರೆ ಅಂತ. ಆದರೆ ಅದಿತಿಗೆ ಈ ಆ್ಯಕ್ಟಿವಿಟಿ ಬೋರ್ ಅಂತ ಅನಿಸ್ಲೇ ಇಲ್ಲ, ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ್ಯಂಡ್ ಅವ್ರು ಮಲ್ಕೊಳ್ಳೋ ಅಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿತ್ತು. ಟ್ವೆಲ್ ತರ್ಟಿಗೆ ನಿದ್ದೆ ಮಾಡಿ ಎದ್ದು ಊಟ ಎಲ್ಲ ಮಾಡಿ ತ್ರೀ ತರ್ಟಿ ಫೋರ್ ಹಾಗೆ ಅದಿತಿ ಇನ್ನೊಂದು ಸಲ ಒಂದು ನ್ಯಾಪ್ ಕೊಡೋಣ ಅಂತ ಅಂದ್ಬಿಟ್ಟು ಅದಿತಿ ಜೊತೆ ನಾನು ನಿದ್ದೆ ಮಾಡಿದೆ. After a so long time ನಾನು ಮಧ್ಯಾಹ್ನದೊತ್ತು ನಿದ್ದೆ ಮಾಡಿದ್ದು, ತುಂಬ ಚೆನ್ನಾಗಿ ನಿದ್ದೆ ಬಂದಿತ್ತು. ನನಗೆ ಎಚ್ಚರಿಕೆ ಆದಾಗ ಆಲ್ರೆಡಿ ಫೈವ್ ಫಿಫ್ಟಿ ಏಯ್ಟ್ ಆಗಿಬಿಟ್ಟಿತ್ತು. ಓ ಮೈ ಗಾಡ್, ಅದಿತಿಗೆ ಒಂದೇ ಸಲ ಹೇಳಿದ್ದು, ಅದಿತಿ ಎದೊಳಿ ಮಾಡಿ ಮೇಲೆ ಹೋಗೋಣ ಅಂತ ಅಂದಿದ ತಕ್ಷಣ ಪಟ್ಟಂತ ಎದ್ದು ಕುತ್ಕೊಂಡ್ಬಿಟ್ರು. ಮಾಡಿ ಮೇಲೆ ಅದಿತಿಗೆ ಇವತ್ತು ಒಂದು ಪ್ರಾಮಿಸ್ ಸಹ ಮಾಡಿದ್ದೆ, ವಾಟರ್ ಪ್ಲೇ ಹೋಗಿ ಆಟ ಆಡೋಣ ಅಂತ. ಸೊ ಲೇಟ್ ಆಗಿಬಿಟ್ಟಿತ್ತು. ಆ್ಯಂಡ್ ನಾವೇನು ಅಂದ್ಕೊಂಡಿರ್ತೀವಿ ಅಂತಂದರೆ ಮಕ್ಕಳ ಡಯಟಲ್ಲಿ ಯಾವುದನ್ನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಇವತ್ತು ಅದಿತಿಗೆ ವಾಟರ್ ಪ್ಲೇ ಪ್ಲ್ಯಾನ್ ಮಾಡಿದ್ದೆ. ಆರು ಗಂಟೆ ಆಗಿಬಿಟ್ಟಿದೆ ಅಲ್ವಾ, ಏನು ಮಾಡೋದು, ಪ್ಲಮ್ದು ಮಿಲ್ಕ್ ಶೇಕ್ ಮಾಡಿದ್ರೆ ಲೇಟ್ ಆಗುತ್ತಾ, ಕತ್ಲೆ ಆಗಿಬಿಡುತ್ತಾ ಅಂತ ಅಂದ್ಕೊಂಡೆ. ಇಲ್ಲ, ಮಾಡಿಕೊಂಡೇ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲಮ್ನೆಲ್ಲ ತೊಗೊಂಡು ಕ್ಲೀನಾಗಿ ತೊಳೆದು ಅದನ್ನು ಮಿಲ್ಕ್ ಶೇಕ್ಗೆ ರೆಡಿ ಮಾಡಿಕೊಂಡೆ. ಆ್ಯಂಡ್ ಮನೆಯವ್ರಿಗೆಲ್ಲ ಟೀ ಮಾಡಿದ್ದೆ. ಆ್ಯಂಡ್ ಅದಿತಿಗೆ ಬಿಸ್ಕೆಟ್ಸ್ನ ನಾನು ಕೊಡೋದಿಲ್ಲ, ಆದರೆ ಯಾರಾರ ಬಂದಾಗ ಬಿಸ್ಕೆಟ್ಸ್ನ ತೊಗೊಂಡು ಬಂದಾಗ ಅಟ್ಲೀಸ್ಟ್ ಅದನ್ನು ಇಟ್ಕೊಳ್ಳೋದಕ್ಕೆ ನಾನು ಬಿಡ್ತೀನಿ. ಯಾಕಂತಂದರೆ ತಂದಿರೋರ್ಗೂ ಮನ್ಸಿಗೆ ಸಮಾಧಾನ ಆಗಬೇಕು ಆ್ಯಂಡ್ ಅದಿತಿಗೂ ಸಮಾಧಾನ ಆಗಬೇಕಲ್ವ. ಕೆಲವೊಂದು ಸಲ ನಾವು ಆ ಒಂದು ಐಟಮ್ಸ್ನ ನಾವು ಕೊಡೋದಿಲ್ಲ ಅಂತಂದರೆ ಅದನ್ನು ಟಚ್ಚೂ ಮಾಡಬಾರ್ದು ಅಂತಂದರೆ ತಪ್ಪಾಗತ್ತೆ. ಅದಕ್ಕೋಸ್ಕರ ಅದಿತಿ ಒಂದು ಬಿಸ್ಕೆಟ್ ಪ್ಯಾಕೆಟ್ನ ಇಟ್ಕೊಂಡಿದ್ರು. ಆ್ಯಂಡ್ ಪ್ಲಮ್ ಅಂತ ಹೇಳ್ತಾ ಇದ್ದೆ, ಈ ಪ್ಲಮ್ನ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಆ್ಯಂಡ್ ಮಕ್ಕಳಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾಕೆ ಪ್ಲಮ್ ಫ್ರೂಟ್ನ ಕೊಡಬೇಕು ಅಂತ ನಾನು ಮುಂದೆ ಹೇಳ್ತೀನಿ. ಈ ಒಂದು ಪ್ಲಮ್ ಮಿಲ್ಕ್ ಶೇಕ್ ತುಂಬ ಈಸಿ, ಯಾವುದೇ ರೀತಿ ಟೈಮ್ ಕನ್ಸ್ಯೂಮ್ ಅಂತೂ ಅಲ್ವೇ ಅಲ್ಲ. ಪ್ಲಮ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಬೇಕು. ತುಂಬ ಸೂಕ್ಷ್ಮವಾಗಿ ನೋಡಬೇಕಾಗತ್ತೆ, ಒಳಗಡೆ ಬೀಜ ಇರುವಂತಹ ಜಾಗದಲ್ಲಿ ಹುಳಗಳಿರತ್ತೆ. ಕ್ಲೀನಾಗಿ ನೋಡಿಕೊಂಡು ನಾನು ಕಟ್ ಮಾಡ್ಕೊಂಡಿದ್ದೆ. ಎರಡು ಕಂಪ್ಲೀಟ್ ಪ್ಲಮ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ನೆಕ್ಸ್ಟ್ ಹಾಕೊಳ್ತಿರೋದು ಹಾಲನ್ನು. ಯಾಕಂತಂದರೆ ಈ ಮಿಲ್ಕ್ ಶೇಕು ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿರೋದು ಕುಡಿಯೋದಕ್ಕೆ, ತುಂಬ ಗಟ್ಟಿಯಾದರೆ ಚೆನ್ನಾಗಿರಲ್ಲ. ನಾನು ಇದಕ್ಕೆ ಒಂದು ಕಾಲು ಲೀಟರಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾನು ಅದಿತಿಗೆ ನನಗೆ ಇಬ್ರಿಗೂ ಮಾಡ್ಕೊಂಡಿದ್ದು ಈ ಮಿಲ್ಕ್ ಶೇಕ್ನ. ಆ್ಯಂಡ್ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಯಾಕಂತಂದರೆ ಈ ಪ್ಲಮ್ ಸ್ವಲ್ಪ ಹುಳಿ, ಇದೆಲ್ಲ ದ್ರಾಕ್ಷಿ ಬೆರೀಸು ಆ ಜಾತಿಗೆ ಬರುವಂತಹ ಹಣ್ಣಾಗಿರೋದ್ರಿಂದ ಇದು ಸ್ವಲ್ಪ ಹುಳಿ ಇರುತ್ತೆ. ಅದಕ್ಕೋಸ್ಕರ ನಾನು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಹಾಕ್ಕೊಳ್ತಿರೋದು ಆರ್ಗ್ಯಾನಿಕ್ ಬೆಲ್ಲ. ಸಕ್ಕರೆ ನಾನು ಯಾವುದಕ್ಕೂ ಯೂಸ್ ಮಾಡೋದಿಲ್ಲ. ಮಕ್ಕಳಿಗೆ ಎರಡು ವರ್ಷದವರೆಗೂ ಸಕ್ಕರೆ ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ ನಾನು ಸಕ್ಕರೆ ಅದಿತಿಗೆ ಯಾವುದೇ ಒಂದು ಐಟಮ್ಸ್ಗೂ ನಾನು ಅದಿತಿಗೆ ಸಕ್ಕರೆ ಯೂಸ್ ಮಾಡೋದಿಲ್ಲ. ಸೊ ಪಾಯಸ ಎಲ್ಲ ಅದಿತಿ ತಿನ್ನೋದೇ ಇಲ್ಲ ಬಿಡಿ, ಅವ್ರಿಗೆ ಸ್ವೀಟ್ ಇಷ್ಟನೇ ಆಗೋದಿಲ್ಲ. ಸೊ ಅದಿತಿಗೆ ಇದುವರೆಗೂ ಸಕ್ಕರೆ ಕೊಟ್ಟೇ ಇಲ್ಲ. ಯಾವಾಗಲೂ ಈ ಪ್ರಸಾದಗಳು ಅದರಲ್ಲಿ ಮಾತ್ರ ಅದಿತಿ ಸ್ವಲ್ಪ ಸಕ್ಕರೆ ತಿಂದಿದ್ದಾರೆ ಅಂತ ಹೇಳ್ಬೋದು. ಈ ಎಲ್ಲನೂ ಪ್ಲಮ್ ಫ್ರೂಟು, ಹಾಲು, ಡ್ರೈ ಫ್ರೂಟ್ಸ್ ಪೌಡರ್ ಸ್ವಲ್ಪ ಆ್ಯಂಡ್ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದ್ಸಲ ಮಿಕ್ಸ್ ಮಾಡಿ ಗ್ರೈಂಡರ್ಗೆ ಹಾಕಿ, ಅಂತಂದರೆ ಮಿಕ್ಸರ್ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿದ್ರೆ ಕಂಪ್ಲೀಟ್ ಈ ಪ್ಲಮ್ ಫ್ರೂಟ್ದು ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮ ನೇಚರೇ ಅದೇ ರೀತಿ ಅಲ್ಲ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಒಂಥರ ತುಂಬ ಡಿಫ್ರೆಂಟಾಗಿ ಒಂಥರ lavender colour with brown colour mix ಆಗಿ ಬಂದಿದೆ. ಈ ಪ್ಲಮ್ ಫ್ರೂಟ್ನ ಬ್ರೆಸ್ಟ್ ಫೀಡಿಂಗ್ ಮಾಮೀಸು ಸಹ ಕುಡಿಬೋದು. ಅಂತಂದರೆ ಮಿಲ್ಕ್ ಶೇಕ್ನ ತುಂಬ ಒಳ್ಳೆಯದು, ಬ್ರೆಸ್ಟ್ ಮಿಲ್ಕ್ನ ಹೆಚ್ಚು ಮಾಡುತ್ತೆ. ಸೊ ನೀವು ಟ್ರೈ ಮಾಡಿ.
ಹಾಯ್ ಆಲ್, ಇವತ್ತಿನ ಈವ್ನಿಂಗ್ನ ನಾನು ಅದಿತಿ ಮಾಡಿ ಮೇಲೆ ಸ್ಪೆಂಡ್ ಮಾಡೋಣ ಅಂತ ಬಂದ್ವಿ. ಜೊತೆಗೆ ಯಾವುದು ಪ್ಲಮ್ದು ಮಿಲ್ಕ್ ಶೇಕ್ ಮಾಡ್ಕೊಂಡು ಬಂದಿದ್ದೀವಿ. Yes, so plum milk shake ತುಂಬ ಚೆನ್ನಾಗಿ ಬಂದಿದೆ. ಅದಿತಿನೂ ಸ್ವಲ್ಪ ಕುಡಿದ್ರು, ಕುಡಿತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಅಂತಂದರೆ, ಈ ಒಂದು ಪ್ರೆಷರ್ ಸ್ಪ್ರೇ ಬಾಟಲ್ದು ಬಾಟಲ್ದು ಪ್ರೆಷರ್ ಸ್ಪ್ರೇ ಇದೆ, ಅದರಲ್ಲಿ ಅದಿತಿ ಆಟ ಆಡ್ತೀನಿ ಅಂತ ಹೇಳಿದ್ದಾರೆ. So I am just exploring Aditi. So ಇದು ಮೊನ್ನೆ ಕಾರ್ ತೊಳೆಯುವಾಗ ಡ್ಯಾಡ ಕರ್ಕೊಂಡು ಹೋಗಿದ್ರಂತೆ, ಕೆಳಗಡೆಗೆ ಕರ್ಕೊಂಡು ಹೋಗಿದ್ರು. ಸೊ ಅವಾಗ ತುಂಬ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ ಅದಿತಿಗೆ ಆಟ ಆಡಬೇಕು ಅಂತ. ಅದಕ್ಕೋಸ್ಕರ ವೆಯ್ಟ್ ಮಾಡಿ ನಾನು ಮಾಡ್ತೀನಿ. ಇದು ಹೆಂಗೆ ಫಂಕ್ಷನು ಅಂತನೂ ನಂಗೆ ಗೊತ್ತಿಲ್ಲ. ಬರ್ತಾ ಇದೆ ಚಿನ್ನಿ, ಪುಷ್ ಮಾಡು ಅಂತ ಹೇಳಿದ್ರು. ಇದು ಓಪನ್ ಆಯಿತು. ವೆಯ್ಟ್ ವೆಯ್ಟ್ ವೆಯ್ಟ್, ಈ ಕಡೆ ಬನ್ನಿ. Come that side, go that side. Yes, ನೀವು ಪ್ರೆಸ್ ಮಾಡಿ. ಅಯ್ಯೋ ಚೆನ್ನಾಗಿ ಹೋಗ್ತಿದೆ ನೀರು. ಮಾಡಿ, ಕಮ್ ಈ ಕಡೆ ಬನ್ನಿ, ಪ್ರೆಸ್ ಮಾಡಿ. ಸೊ ಇದನ್ನ ಮಾಡಿಸೋದ್ರಿಂದ ಮಕ್ಕಳಿಗೆ ಫೈನ್ ಮೋಟರ್ ಚೆನ್ನಾಗಿ ಡೆವಲಪ್ ಆಗುತ್ತೆ. Good job Aditi. ಅದು ಮಸ್ತ್ ಎಂಜಾಯ್ ಮಾಡ್ತಾರೆ ಈ ಥರದ್ರಲ್ಲಿ. ಫೈನ್ ಮೋಟರ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಆ್ಯಂಡ್ ಈವ್ನಿಂಗ್ ಇಷ್ಟೋ ತನಕ ಆ್ಯಕ್ಚುಲಿ ನಾನು ಅದಿತಿ ಫುಲ್ಲು ಮಲ್ಕೊಂಡ್ಬಿಟ್ಟಿದ್ವಿ. ಒಂದು ತ್ರೀ ಥರ್ಟಿ ಫೋರಿಂದ ಮಲ್ಕೊಳ್ಳೋಕ್ಕೆ ಶುರು ಮಾಡಿದ್ದು. ಈಗ ಆರು ಗಂಟೆಗೆ ಎಚ್ಚರಿಕೆ ಆಯಿತು. ಒಬ್ಬ ಮಾಡಿ ಮೇಲೆ ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಇದೇ ಇತ್ತು. ಅದಕ್ಕೋಸ್ಕರ ಎದ್ದು ಮಿಲ್ಕ್ ಶೇಕ್ ಮಾಡಿ ಮನೆಯವ್ರಿಗೆಲ್ಲ ಟೀ ಮಾಡಿಕೊಟ್ಟು ನಾನು ಮಾಡಿ ಮೇಲೆ ಬಂದೆ. ಈ ರೀತಿ ಫೈನ್ ಮೋಟರ್ ಅಂತಂದರೆ ಬೆರಳನ್ನ ಮಕ್ಕಳು ಹಿಂಗೆ ಪ್ರೆಸ್ ಮಾಡ್ತಾರಲ್ಲ, ಸೊ ಫೈನ್ ಮೋಟರ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಇಲ್ಲಿ ನೋಡಿ, ಏಯ್ ಅದಿತಿಮ್ಮ, ಇನ್ನೊಂದು ಸ್ವಲ್ಪ ಪ್ರೆಸ್ ಮಾಡೋಣ.
ಹ್ಞೂ ಏ ಪ್ರೆಸ್ ಮಾಡಿ ಹಿಂಗೆ ಹಿಂಗೆ. ಹ್ಞೂ ಅದಿತಿಗೆ ಈ ಮಿಲ್ಕ್ ಶೇಕು ಕುಡಿಸ್ಬೇಕು. ಮಿಲ್ಕ್ ಶೇಕ್ ಕುಡಿಸ್ತಾ ಕೆಲವು ಟಿಪ್ಸ್ಗಳನ್ನ ನಾನು ಇವತ್ತು ಶೇರ್ ಮಾಡ್ತೀನಿ. So watch video.
ನಾನು ಅದಿತಿಗೆ ವಾಟರ್ ಪ್ಲೇ ಅಂತಂದರೆ ನೀರಲ್ಲಿ ಆಟಾಡೋದಕ್ಕೆ ಡೈಲಿ ಬಿಟ್ಟೇ ಬಿಡ್ತೀನಿ. ಯಾವಾಗ ಅದಿತಿನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಎಣ್ಣೆ ಮಸಾಜ್ ಆದಮೇಲೆ ಅದಿತಿ ನೀರಲ್ಲಿ ಆಟ ಆಡ್ತಿರ್ತಾರೆ. ಎರಡು ಒಂದು ಕಂಟೈನರ್ ಥರ ಕೊಟ್ಟಿದ್ದೀನಿ, ಅದಿತಿ ಪೋರಿಂಗ್ ಮಾಡಿಕೊಂಡು ಆಟ ಆಡ್ತಿರ್ತಾರೆ. ಮಕ್ಕಳಿಗೆ ನೀರಲ್ಲಿ ಆಟ ಆಡೋದಕ್ಕೆ ಬಿಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಇರ್ಬೋದು, ಸೋಷಿಯಲ್ ಡೆವಲಪ್ಮೆಂಟ್ ಇರ್ಬೋದು, ಆ್ಯಂಡ್ ಶೇರಿಂಗ್ ಕಾನ್ಸೆಪ್ಟ್ ಇರ್ಬೋದು, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಚೆನ್ನಾಗಿ ಬರುತ್ತೆ, ಆ್ಯಂಡ್ ಎಕ್ಸ್ಪ್ಲೋರೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಅದಿತಿಗೆ ಈ ರೀತಿ ಏನು ನೀರಲ್ಲಿ ಆಟ ಆಡೋದಕ್ಕೆ ಬಿಡೋದಕ್ಕೆ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಅವರು ಅದನ್ನು ತುಂಬ ಎಂಜಾಯ್ ಮಾಡ್ತಾರೆ. ಮಕ್ಕಳಿಗೆ ಕೋಲ್ಡ್ ಆಗುತ್ತೆ ಅಂತ ಕೆಲವರು ಮಕ್ಕಳನ್ನ ನೀರಲ್ಲಿ ಆಟ ಆಡೋದಕ್ಕೆ ಬಿಡೋದಿಲ್ಲ. ಕೋಲ್ಡ್ಗೂ ನೀರಿಗೂ ಯಾವುದೇ ರೀತಿ ಖಂಡಿತವಾಗ್ಲೂ ಕನೆಕ್ಷನ್ ಇಲ್ಲ. ಮಕ್ಳಿಗೆ ಕೋಲ್ಡ್ ಆಗುತ್ತೆ ಅನ್ನೋ ಭಯ ಬೇಡ. ಯಾಕಂತಂದರೆ ಮಕ್ಕಳಿಗೆ ಎಷ್ಟು ಅಭ್ಯಾಸ ಆಗುತ್ತೆ, ನಾವು ಅಭ್ಯಾಸನೇ ಮಾಡಿಲ್ಲ ಅಂತಂದರೆ ಮಕ್ಕಳಿಗೆ ಅದೇ ರೀತಿ ಒಂದು ನಮ್ಮ ಒಂದು ಮೂಢನಂಬಿಕೆ ಏನಿರುತ್ತೋ ಅದೇ ರೀತಿ ಆಗ್ತಾ ಇರುತ್ತೆ. ಅದಿತಿಗೆ ಹಾಗೇನೆ ಮಿಲ್ಕ್ ಶೇಕ್ ಕುಡಿಸ್ತಾ ನಾನು ಅದಿತಿನ ಆಟ ಆಡೋದಕ್ಕೆ ಬಿಟ್ಟೆ. ಅಂತಂದರೆ ನನಗೂ ಒಂದು ಸೆಲ್ಫ್ ಟೈಮ್ ಸಿಕ್ಕಂಗಾಗತ್ತೆ ಆ್ಯಂಡ್ ಅದಿತಿಗೂ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ. ಈ ಪ್ಲಮ್ ಫ್ರೂಟ್ನ ಮಕ್ಕಳಿಗೆ ಕೊಡೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ಪ್ಲಮ್ ಫ್ರೂಟಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಕೆ ಹೇರಳವಾಗಿರುತ್ತೆ. ಮಕ್ಕಳ ಸ್ಕಿನ್ಗೆ ಇದು ತುಂಬ ಒಳ್ಳೆಯದು ಮತ್ತು ಐರನ್ ಕಂಟೆಂಟ್ನ ಅಬ್ಸಾರ್ಬ್ ಮಾಡೋದಕ್ಕೆ ಈ ಪ್ಲಮ್ ಫ್ರೂಟು ಹೆಲ್ಪ್ ಆಗುತ್ತೆ. ಮತ್ತು ಇದರಲ್ಲಿ ಕಾರ್ಬೋಹೈಡ್ರೇಟ್ಸು, ಪೊಟ್ಯಾಷಿಯಮ್ಮು ಇರೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು. ಆ್ಯಂಡ್ ಕಾನ್ಸ್ಟಿಪೇಷನ್ ಎಲ್ಲ ಏನೂ ಆಗಲ್ಲ. ಆ್ಯಂಡ್ ಕಾನ್ಸ್ಟಿಪೇಷನ್ ಇದ್ರೂ ಈ ಒಂದು ಪ್ಲಮ್ ಫ್ರೂಟ್ ಮಕ್ಕಳಿಗೆ ತುಂಬ ಸಹಾಯ ಮಾಡುತ್ತೆ ಪೂಪ್ ಪಾಸ್ ಮಾಡೋದಕ್ಕೆ. ಹೇಗಪ್ಪ ಈ ಪ್ಲಮ್ ಫ್ರೂಟು ಮಕ್ಕಳಿಗೆ ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡುತ್ತೆ ಅಂತಂದರೆ, ಪ್ರತಿಯೊಂದು ಹಣ್ಣಲ್ಲಿ ಫೈಬರ್ ಅಂಶ ಇರುತ್ತೆ ಅಲ್ವಾ, ಸೊ ಮಕ್ಕಳಿಗೆ ಪೂಪ್ ಪಾಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಪ್ಲಮ್ ಸ್ವಲ್ಪ ಹುಳಿ ಇರೋದ್ರಿಂದ ಹಾಗೇನೆ ಕಟ್ ಮಾಡ್ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮಕ್ಕಳಿಗೆ ಆ್ಯಕ್ಚುಲಿ ಕಷ್ಟ ಆಗುತ್ತೆ ತಿನ್ನೋದಕ್ಕೆ, ಅವ್ರಿಗೆ ತಿನ್ನೋದಕ್ಕೆ ಆಗಲ್ಲ, ಯಾಕಂತಂದರೆ ಇದು ಹುಳಿ ಇರೋದ್ರಿಂದ. ಅದಕ್ಕೋಸ್ಕರ ಈ ರೀತಿ ಮಿಲ್ಕ್ ಶೇಕ್ ಮಾಡಿಕೊಟ್ಟಾಗ ಪ್ಲಮ್ ಫ್ರೂಟ್ ಮಕ್ಕಳ ಒಂದು ದೇಹಕ್ಕೆ ಹೋಗುತ್ತೆ, ಅದರ ಬೆನಿಫಿಟ್ಸು ಮಕ್ಕಳ ದೇಹದಲ್ಲಿ ಒಂದು ಬದಲಾವಣೆಯನ್ನು ತರುತ್ತೆ ಆರೋಗ್ಯದ ವಿಷಯದಲ್ಲಿ. ಅದಿತಿನೂ ಮಿಲ್ಕ್ ಶೇಕ್ನ ಎಂಜಾಯ್ ಮಾಡ್ಕೊಂಡು ಕುಡಿದ್ರು. ಆ್ಯಂಡ್ ಈ ರೀತಿ ಮಿಲ್ಕ್ ಶೇಕ್ನ ನಾನೇ ಅದಿತಿಗೆ ಫೀಡ್ ಮಾಡಿಸ್ಬಿಡ್ತೀನಿ. ಹಾಲನ್ನ ಮಾತ್ರ ಅದಿತಿಗೆ ಕೈಗೆ ಕೊಡ್ತೀನಿ, ಅವರೇ ಕುಡಿತಾರೆ. ಸೊ ಮಿಲ್ಕ್ ಶೇಕ್ ಎಲ್ಲ ಕುಡಿದಾದ್ಮೇಲೆ ಅದಿತಿದು ಆಟ ಇನ್ನೂ ಕಂಟಿನ್ಯೂ ಆಯಿತು. ಫುಲ್ಲು ಮಾಡಿ ಮೇಲೆಲ್ಲ ಕಂಪ್ಲೀಟಾಗಿ ನೀರನ್ನ ಮಾಡಿದರು, ಸ್ಪ್ರೇ ಮಾಡ್ಕೊಂಡು ಓಡಾಡ್ತಿದ್ರು. ಈ ರೀತಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಒಂದು ಬ್ಯಾಲೆನ್ಸಿಂಗ್ ಸ್ಕಿಲ್ಸ್ ಸಹ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ವೇಟ್ ಇತ್ತು, Aditi was completely all right. ಅದನ್ನು ಎತ್ಕೊಂಡು ಎಲ್ಲ ಕಡೆ ಸ್ಪ್ರೇ ಮಾಡಿಕೊಂಡು ಅದನ್ನು ಟ್ಯಾಪ್ ಟ್ಯಾಪ್ ಮಾಡಿಕೊಂಡು ಈ ರೀತಿ ಸೆನ್ಸರಿ ಡೆವಲಪ್ಮೆಂಟ್ ಸಹ ಚೆನ್ನಾಗಾಗತ್ತೆ ಮಕ್ಕಳಿಗೆ.
ಬರಿಗಾಲಲ್ಲಿ ಓಡಾಡಿಸ್ಬೇಕು. ಆ್ಯಂಡ್ ಬೇರೆ ರೀತಿಯಾದ ಟೆಕ್ಸ್ಚರು, ಮಣ್ಣು, ಕಲ್ಲು, ಅದ್ರ ಮೇಲೆಲ್ಲನೂ ಸಹ ನಾವು ಮಕ್ಕಳನ್ನ ಓಡಾಡಿಸ್ಬೇಕು. ಅದಿತಿಗೆ ಕಂಪ್ಲೀಟ್ ನಾನು ಫ್ರೀಡಮ್ ಕೊಟ್ಬಿಟ್ಟಿದ್ದೆ, ಎಲ್ಲಿ ಬೇಕಾದ್ರೂ ಸ್ಪ್ರೇ ಮಾಡ್ಬೋದು ಆ್ಯಂಡ್ ಅದ್ರ ಮೇಲೆ ಆರಾಮಾಗಿ ನಡಿಬೋದು ಅಂತ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾವು ಮಕ್ಕಳ ಒಂದು ಕಂಪ್ಲೀಟ್ ಡೇಯಲ್ಲಿ ಇದೇ ರೀತಿ ಪ್ಲ್ಯಾನ್ ಮಾಡಿದ್ರೆ ಫೈನ್ ಮೋಟರ್ ಇರ್ಬೋದು, ಗ್ರಾಸ್ ಮೋಟರ್ ಇರ್ಬೋದು, ಸೋಷಲ್ ಸ್ಕಿಲ್ ಇರ್ಬೋದು, ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಇರ್ಬೋದು, ಮಕ್ಕಳ ಒಂದು ಮೈಲ್ ಸ್ಟೋನಲ್ಲಿ ಸಾಕಷ್ಟು ಬದಲಾವಣೆ ಕಾಣುತ್ತೆ ಆ್ಯಂಡ್ ಅವರ ಮೈಲ್ ಸ್ಟೋನ್ ಚೆನ್ನಾಗಿ ಡೆವಲಪ್ ಆಗೋದನ್ನು ನಾವು ನೋಡ್ಬೋದು. ನಾನು ಇದೇ ರೀತಿ ಪ್ರತಿದಿನ ಲ್ಯಾಂಗ್ವೇಜ್ ಆ್ಯಕ್ಟಿವಿಟೀಸ್ಗೆ ಫ್ಲ್ಯಾಶ್ ಕಾರ್ಡ್ ಇಟ್ಕೊಂಡಿರ್ತೀನಿ ಮತ್ತು ರೈಮ್ಸ್ ಆ್ಯಕ್ಟಿವಿಟಿ ರೀತಿ ಮಾಡ್ತೀನಿ. ಸ್ಟೋರಿ ಬುಕ್ಸ್ನ ದಿನಾಗಲೂ ಓದೇ ಓದ್ತೀನಿ. ಆ್ಯಂಡ್ ಅದೇ ರೀತಿ ಫೈನ್ ಮೋಟರ್ಗೆ ಬೆಳಗ್ಗೆ ಮಾಡಿದ್ದಂತಹ ಆ್ಯಕ್ಟಿವಿಟಿ ಸಾರ್ಟಿಂಗ್ ಅಂತಂದರೆ ಕಾಳುಗಳನ್ನ ಸೆಪ್ರೇಟ್ ಮಾಡೋದು. ಈಗ ಮಾಡಿ ಮೇಲೆ ಕರ್ಕೊಂಡು ಬಂದಿದ್ದಂತಹ ಆ್ಯಕ್ಟಿವಿಟಿಯಲ್ಲಿ ಗ್ರಾಸ್ ಮೋಟರು ಅಂತಂದರೆ ಓಡಾಡಿಕೊಂಡು ಅದಿತಿ ಎಕ್ಸ್ಪ್ಲೋರ್ ಮಾಡ್ತಿದ್ರು ಅಲಾಂಗ್ ವಿತ್ ಫೈನ್ ಮೋಟರ್. ಕೈಯಲ್ಲಿ ಅದಿತಿ ಪ್ರೆಸ್ ಮಾಡಬೇಕಿತ್ತು. ಆ್ಯಂಡ್ ಮಾಡಿ ಮೇಲೆ ಕರ್ಕೊಂಡು ಬಂದಾಗ ಅದಿತಿದು ಜಂಪಿಂಗ್ ಇರುತ್ತೆ, ಗ್ರಾಸ್ ಮೋಟರ್ ಆಬ್ವಿಯಸ್ಲಿ ಆಗೇ ಆಗುತ್ತೆ ಅಲ್ವಾ. ಸೊ ಗ್ರಾಸ್ ಮೋಟರು ಮತ್ತು fine motor and sensory development. ನೀರ ಮೇಲೆ ಅದಿತಿ ನಡೀತಾ ಇದ್ರು, ನೀರೆಲ್ಲ ಕೈಗಾಗ್ತಿತ್ತು. ಡಿಫ್ರೆಂಟ್ ಒಂದು ಟೆಕ್ಸ್ಚರ್ ಇರುವಂತಹ ಒಂದು ಐಟಮ್ ಇರ್ಬೋದು ಅಥವಾ ಅದರ ಒಂದು ಟೆಂಪ್ರೇಚರ್ ಏನು ಅಂತಂದರೆ ಆಬ್ವಿಯಸ್ಲಿ ನಾನೇನು ಬಿಸಿನೀರನ್ನ ಕೊಟ್ಟಿರಲಿಲ್ಲ, ತಣ್ಣೀರನ್ನೇ ಹಾಕಿದ್ದೆ. ಅದಿತಿ ಅದನ್ನು ಟಚ್ ಮಾಡಿ ಸೆನ್ಸರಿ ಡೆವಲಪ್ಮೆಂಟ್ ಅಂತಂದರೆ ಪಂಚೇಂದ್ರಿಯಗಳಿಗೆ ಒಂದು ಸೆನ್ಸ್ ಹೋಗುತ್ತೆ, ಅದರಿಂದ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ನಾವು ಆ್ಯಕ್ಟಿವಿಟೀಸ್ನ ಪ್ಲ್ಯಾನ್ ಮಾಡೋದ್ರಿಂದ ಮಕ್ಕಳ ಬೆಳವಣಿಗೆಯಲ್ಲಿ ಚೇಂಜಸ್ನ ನೋಡ್ಬೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ಸಿಗ್ತೀನಿ. Until then, take care all of you. Love you. Bye.